ಮಕ್ಕಳೇ, ಗುಂಡನ ಎಸ್ ಎಸ್ ಎಲ್ ಸಿ ಮುಗೀತು. ಮುಂದಿನ ಶಿಕ್ಷಣಕ್ಕೆ ಅವನು ನಗರಕ್ಕೆ ಹೋಗಬೇಕಾಯಿತು. ಗುಂಡನ ತಂದೆ ತಾಯಿಗಳು ಒಳ್ಳೆಯ ಸ್ಥಿತಿವಂತರು. ಹಾಗಾಗಿ ಅವನಿಗೆ ಎಲ್ಲ ಸಾಮಾನುಗಳನ್ನು, ಬೇಕಾದಂತಹ ವಸ್ತುಗಳನ್ನು ಸಿದ್ಧಗೊಳಿಸಿಕೊಂಡು ತೆಗೆದುಕೊಂಡು ನಗರಕ್ಕೆ ಹೋದರು. ಒಳ್ಳೆಯ ವಾಸಕ್ಕೆ ಯೋಗ್ಯವಾದಂತಹ, ಅವನಿಗೆ ಸಂತೋಷವಾಗುವಂತಹ ಮನೆಯನ್ನು ನೋಡಿ ಅವನನ್ನು ಅಲ್ಲಿ ಕಲಿಯುವುದಕ್ಕೆ ಬಿಟ್ಟರು. ನಮ್ಮ ಮಗ ಬುದ್ಧಿವಂತನಾಗಬೇಕು, ಶಿಕ್ಷಣವನ್ನು ಉತ್ತಮವಾಗಿ ಅವನಿಗೆ ಮಾಡಿದರೆ ಮುಂದೆ ಅವನು ಒಳ್ಳೆಯ ನೌಕರಿ ಮಾಡ್ಬೋದು, ಒಳ್ಳೆಯ ಅಧಿಕಾರಿ ಆಗ್ಬೋದು, ಅಥವಾ ಒಳ್ಳೆಯ ನಾಯಕನಾಗ್ಬೋದು. ಹೀಗೆಲ್ಲ ಆಲೋಚನೆಯಲ್ಲಿ ಆ ಪಾಲಕರು ಅವನನ್ನು ಪೇಟೆಯಲ್ಲಿ ಬಿಟ್ಟರು. ಪೇಟೆಯಲ್ಲಿ ಹೋದ ಮೇಲೆ ಅವನಿಗೆ ಸಂತೋಷ. ತಾನು ಪಿ ಯು ಸಿ ಹುಡುಗ, ಈಗ ಸ್ವಲ್ಪ ದೊಡ್ಡದಾಗಿದ್ದೇನೆ, ಹೈಸ್ಕೂಲ್ ಅಲ್ಲ ಈಗ, ತಾನು ತನಗೆ ಮೀಸೆ ಬಂದಿದೆ, ಪಿ ಯು ಸಿಯಲ್ಲಿದ್ದರೆ ತಾನು ಸ್ವಲ್ಪ ದೊಡ್ಡದಾಗಿರ್ತೇನೆ, ಶಿಕ್ಷಕರಿಗೂ ನಾನು ಹೆದರಬೇಕಾಗಿಲ್ಲ, ಹೀಗೆಲ್ಲ ಮನೋಭಾವನೆ ಅವನಿಗೆ. ಅವನು ಶಾಲೆಗೆ ಹೋದ ಮೇಲೆ, ಕಾಲೇಜಿಗೆ ಹೋದ ಮೇಲೆ ಅವನು ಇದೇ ಥರನಾದಂತಹ ಗೆಳೆಯರನ್ನು ಕೂಡಿಕೊಂಡ. ಸರಿಯಾಗಿ ಕ್ಲಾಸಿಗೆ ಹೋಗೋದಿಲ್ಲ, ಏನೇನೋ ಕತೆಗಳು. ಕಾಲೇಜಿನ ಹೊರ ಆವರಣದಲ್ಲಿ ಕುಳಿತು ಮೊಬೈಲನ್ನು ನೋಡುವುದು, ಹಿರಿಯರನ್ನು ಟೀಕಿಸುವುದು, ಕಾಲಹರಣ ಮಾಡುವುದು, ಹೀಗೆ ಮಾಡ್ತಾ ಇದ್ದ. ಒಂದಿನ ಆ ಶಾಲೆಯ ಕಾಲೇಜಿನ ಹಿರಿಯ ಉಪನ್ಯಾಸಕರು ಕಾಲೇಜಿಗೆ ಬರ್ತಾಯಿದ್ದರು. ಗುಂಡ ಮೂರ್ನಾಲ್ಕು ವಿದ್ಯಾರ್ಥಿಗಳೊಂದಿಗೆ ಹೋಗ್ತಾ ಇದ್ದ. ಏ, ಇವತ್ತು ನೀನು ರಾಕೆಟ್ ಹೊಡಿಬೇಕೋ, ಶಿಕ್ಷಕರು ಕಲಿಸುವಾಗ ನೋಡು ನಾನು ಹೇಗೆ ಹೊಡಿತೇನೆ, ಚೀಲದ ತುಂಬ ರಾಕೆಟ್ ಮಾಡ್ಕೊಬಂದಿದ್ದೇನೆ ಅಂತ ಅವನು ಹೇಳ್ತಾ ಇದ್ದ. ಶಿಕ್ಷಕರಿಗೆ ಸ್ವಲ್ಪ ಮುಜುಗರ ಆಯಿತು, ಇದೇನು ಶಿಕ್ಷಕರು ವಿದ್ಯಾರ್ಥಿಗಳು ಹೀಗೆ ಹೇಳ್ತಾ ಇದ್ದಾರಲ್ಲ. ನಿಧಾನವಾಗಿ ಬಂದರು, ಸ್ವಲ್ಪ ಮಾತಾಡುವ ಒಳ್ಳೆಯ ಹುಡುಗ ಅಂತ ಭಾವನೆ ಇತ್ತು ಅವರಿಗೆ. ಹೋಗಿ ಗುಂಡನಲ್ಲಿ ಕೇಳಿದರು, ಏನಯ್ಯ ಗುಂಡ, ರಾಕೆಟ್ ಅಂತ ಹೇಳ್ತಾ ಇದ್ದೀಯಾ, ಏನು ಮಾಡ್ಕೊಬಂದಿದ್ದೀಯ, ಏನು ನಿಂದು, ಏನು ಚಮತ್ಕಾರ ಮಾಡ್ತಾ ಇದ್ದೀ ಅಂತ ಕೇಳಿದರು. ಏನಿಲ್ಲ ಏನಿಲ್ಲ ಅಂತ.
ಜೋರಾಗಿ ಕೇಳಿದಾಗ ಬ್ಯಾಗ್ ತೋರಿಸು ಅಂತ ಹೇಳಿದರು. ನೋಡಿದರು, ಕಾಗದದಿಂದ ಮಾಡಿದಂತಹ ವಿಮಾನಗಳನ್ನು ಮಾಡ್ಕೊಬಂದಿದ್ದ. ಯಾಕೋ ಇದು, ನೀ ಯಾಕೆ ಬಂದದ್ದು ಇಲ್ಲಿ? ಏನಿಲ್ಲ ಸರ್, ಏನಿಲ್ಲ, ಹೀಗೆ ಮನೆಯಲ್ಲಿ ಮಾಡ್ತಾ ಇದ್ದಿದ್ದೆ ನಾನು ಎಂಬುದಾಗಿ ಹೇಳಿದ. ಆಗ ಆ ಉಪನ್ಯಾಸರಿಗೆ ಬಹಳ ಬೇಜಾರು, ನಮ್ಮ ಮಕ್ಕಳು ಈ ರೀತಿಯಾಗಿ ಹೋಗ್ತಾ ಇದ್ದಾರಲ್ಲ, ಇವರಿಗೆ ಚಿಕ್ಕಂದಿನಿಂದಲೇ ಯಾವ ಸಂಸ್ಕಾರವೂ ಇಲ್ಲವೇ ಎಂದು ಆಲೋಚನೆ ಮಾಡಿದರು. ಸಿಟ್ಟುಗೊಳ್ಳಲಿಲ್ಲ ಅವರು. ಗುಂಡನನ್ನು ಮತ್ತು ಅವನ ಗೆಳೆಯರನ್ನು ಇಲ್ಲಿ ಬರ್ರೋ ಅಂತ ಹೇಳಿ ಅಲ್ಲಿಯ ಸಮೀಪದ ಒಂದು ಮರದಡಿಯಲ್ಲಿ ನಿಂತು ಹೇಳಿದರು, ನೋಡು ಪುಟ್ಟ, ನಿಮ್ಮನ್ನು ಮಕ್ಕಳು ಯಾವುದೋ ಒಂದು ಆಸೆಯಿಂದ ಉತ್ತಮವಾದಂತಹ ಪದವಿಯನ್ನು, ಉತ್ತಮವಾದಂತಹ ನಾಯಕರಾಗ್ತೀರಿ, ಒಳ್ಳೆಯ ಮುಂದೆ ನಿಮ್ಮಿಂದ ನಿಮ್ಮ ಭವಿಷ್ಯ ಚೆನ್ನಾಗಿ ಆಗಬೇಕು, ಬದುಕು ಒಳ್ಳೆಯದಾಗಬೇಕು, ಮಕ್ಕಳಿಂದ ತಾವು ಕೂಡ ಉತ್ತಮವಾಗಿ ಕೊನೆಯ ದಿನದಲ್ಲಿ ಬದುಕಬೇಕು, ಎಲ್ಲವನ್ನೂ ಆಲೋಚನೆ ಮಾಡ್ತಾ ಇರ್ತಾರೆ ಮಕ್ಕಳೇ. ಆದರೆ ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಶಾಲೆಯಲ್ಲಿ ಈ ರೀತಿ ಸಲ್ಲದು. ನಿಮಗೆ ಪಿ ಯು ಸಿ ಅಂತ ಹೇಳಿದ ಕೂಡಲೇ ಹಾಗೆ ಮಾಡುವುದು ಎನ್ನುವಂಥ ಕಲ್ಪನೆಯನ್ನು ಕೆಲವು ಮಕ್ಕಳಿಗಿದೆ. ಹಾಗಲ್ಲ ಅದು. ಯಾರೂ ಕೂಡ ಕೆಟ್ಟ ನಡತೆಯನ್ನು ಮಾಡಲೇಬಾರದು. ನಿಮ್ಮ ಭವಿಷ್ಯಕ್ಕೆ ಮಾರಕವಾದಂಥದ್ದು ಇದು. ಅದರ ಬದಲು ನಿಮಗೆ ಶಿಕ್ಷಕರು ಯಾವ ವಿಷಯವನ್ನು ಹೇಳಿದ್ದಾರೆ ಅದರ ಬಗ್ಗೆ ಚರ್ಚೆ ಮಾಡಿ ಬರುವಾಗ ಹೋಗುವಾಗ ನೀವು, ಅಥವಾ ದೇಶದ ಅಭಿವೃದ್ಧಿ ಬಗ್ಗೆ, ಅಥವಾ ಯಾವುದೋ ಒಂದು ಒಳ್ಳೆಯ ಕತೆಗಳು ಇಂಥದ್ದನ್ನು ಹೇಳುವುದನ್ನು ಬಿಟ್ಟು ಶಿಕ್ಷಕರು ಕಲಿಸುವಾಗ ವಿಮಾನವನ್ನು ಹೊಡೆಯುವುದು, ನಗೆಯಾಡುವುದು, ಹೊಡೆದಾಟ ಮಾಡುವುದು, ಚಾಕ್ ಪೀಸಿನಿಂದ ಹೊಡೆಯುವುದು ಯಾವುದೂ ಸರಿಯಲ್ಲ. ಅದು ಬೇರೆಯವರಿಗೆ ಕಷ್ಟವೂ ಹೌದು, ಜೊತೆಯಲ್ಲಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡುತ್ತದೆ ಎಂದು ಹೇಳಿದಾಗ ಗುಂಡನ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅಯ್ಯೋ ಗೊತ್ತಾಗ್ಬಿಡ್ತು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ತಾನು ಈ ರೀತಿ ಆದನಲ್ಲ ಆಗಿದ್ದಾಗ ಗುಂಡ ಉಪನ್ಯಾಸಕರ ಕಾಲಿಗೆ ಫಟ್ನೆ ಬಿದ್ದು ಬಿಡ್ತಾನೆ. ಇಲ್ಲ ಸರ್, ಇಲ್ಲ ಸರ್, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ, ನೀವು ಹೇಳಿದ್ದು ಸರಿಯಾಗಿದೆ. ನಾನು ತಂದೆಯವರು ತಾಯಿಯವರು ಯಾಕೆ ಕಲಿಸಿದ್ದಾರೆ, ಯಾಕೆ ಯಾಕೆ ಇಲ್ಲಿ ನನ್ನನ್ನು ಬಿಟ್ಟರು ಎಲ್ಲವನ್ನೂ ಮರೆತು ನಿಮ್ಮಂತಹ ಒಳ್ಳೆಯ ಶಿಕ್ಷಕರಿಂದ ಅನುಭವವನ್ನು, ವಿಷಯವನ್ನು ತಿಳಿದುಕೊಳ್ಳುವುದು ಬಿಟ್ಟು ಈ ರೀತಿ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಬೇಕು, ಮುಂದೆ ತಾನು ಸರಿಯಾಗಿ ಹೋಗ್ತೇನೆ ಎಂದು ಹೇಳಿದಾಗ ಅವರು ಆಗಲಿ, ನಿನ್ನ ಭವಿಷ್ಯ ಮುಂದೆ ಒಳ್ಳೆಯದಾಗ್ತದೆ ಹಾಗೆ ಮಾಡಿದ್ರೆ ಅಂಥೇಳಿ ಹೇಳಿದರು. ಇದು ನಮಗೂ ಕೂಡ ನೀತಿಕತೆ ಅಂತ ಹೇಳ್ತಾ ವಿ ಎನ್ ಭಾಗವತ್ ಬಾರ್ಬಳ್ಳಿ.